ನಮಸ್ಕಾರ. ಮಂಗಳೂರಿನ ಪೊಲೀಸರ ಮತ್ತೊಂದು ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ನಿಮಗೆ ಹೇಳಲೇಬೇಕು. ಮೊನ್ನೆ ತಾನೇ ನಾನು ನಿಮಗೆ ಚಡ್ಡಿ ಗ್ಯಾಂಗನ್ನು ಯಾವ ರೀತಿಯಲ್ಲಿ ಮಂಗಳೂರು ಪೊಲೀಸರು ಸದೆ ಬಡಿದ್ರು ಅಂತೇಳಿ ನಿಮಗೆ ತೋರಿಸಿದ್ವಿ, ಹೇಳಿದ್ವಿ. ಈಗ ಮತ್ತೊಂದು ಅಷ್ಟೇ ಕೌತುಕಮಯ ಕತೆ ಮತ್ತು ಅದಕ್ಕಿಂತಲೂ ಒಂದು ಹೆಜ್ಜೆ ಮುಂದಕ್ಕೆ ಯಾವ ರೀತಿಯಲ್ಲಿ ಪೊಲೀಸರು ಮನಸ್ಸು ಮಾಡಿದರೆ ಏನು ಮಾಡಬಹುದು, ಯಾವ ರೀತಿಯಲ್ಲಿ ಒಂದು ಅಪರಾಧ ಕೃತ್ಯ ಆದಂಥ ಕೆಲವೇ ಗಂಟೆಗಳಲ್ಲಿ ಆರೋಪಿಗಳನ್ನು, ನಮ್ಮ ರಾಜ್ಯದಿಂದ ಬೇರೆ ರಾಜ್ಯದಲ್ಲಿ ಇದ್ದಂಥ ಆರೋಪಿಗಳನ್ನು ಹೇಗೆ ಹಿಡಿಬಹುದು ಅಂತೇಳಿ ಈ ಸ್ಟೋರಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಇಬ್ಬರು ಕಳ್ಳರು ಉತ್ತರ ಪ್ರದೇಶದವರು. ಅವರಿಗೆ ಯಾರೋ ಹೇಳಿದರು, ಮಂಗಳೂರಿಗೆ ಹೋದರೆ ಅಲ್ಲಿ ತುಂಬ ಬಂಗಾರದ ಅಂಗಡಿಗಳಿದೆ, ಅಲ್ಲಿ ಮತ್ತೆ ತುಂಬ ದೊಡ್ಡ ದೊಡ್ಡ ದಿನಸಿ ಅಂಗಡಿ ಉಂಟು, ಕಳ್ಳತನ ಮಾಡಲಿಕ್ಕೆ ಸುಲಭ ಮತ್ತು ಮಾಡಿದರೂ ಕೂಡ ಸಿಕ್ಕಿ ಬೀಳುವುದಿಲ್ಲ, ಸುಲಭವಾಗಿ ಹೊರಗೆ ಬರಬಹುದು ಅಂತೇಳಿ. ಸೊ ಆದ್ದರಿಂದ ಇಬ್ಬರು ಕಳ್ಳರು ಮಂಗಳೂರಿಗೆ ಬರ್ತಾರೆ. ಅವರ ಹೆಸರು ಮೊಹಮ್ಮದ್ ನಜೀರ್ ಹೌಸಿಲ್ ಖಾನ್ ಮತ್ತು ಇಲಿಯಾಸ್ ಖಾನ್. ಈ ಇಬ್ಬರು ಕಳ್ಳರು ಮಂಗಳೂರಿಗೆ ಬರ್ತಾರೆ. ಬಂದು ಒಂದಿಷ್ಟು ದಿನ ಇಲ್ಲಿ ಸುತ್ತಾಡ್ತಾರೆ. ಸುತ್ತ ಅಂದರೆ ಯಾವ ಅಂಗಡಿಗೆ ಕಣ್ಣು ಹಾಕುವುದು ಅಂತೇಳಿ ನೋಡ್ತಾ ಇರ್ತಾರೆ. ಕಿಸೆಯಲ್ಲಿದ್ದಂಥ ಹಣ ಎಲ್ಲ ಖಾಲಿ ಆಗುತ್ತೆ. ಒಂದು ದಿನ ರಾತ್ರಿ ಇವತ್ತು ಏನಾದರೂ ಮಾಡಲೇಬೇಕು ಅಂತೇಳಿ ಮಂಗಳೂರಿನ ಕಂಕನಾಡಿ ಪರಿಸರದಕ್ಕೆ ಬರ್ತಾರೆ. ಅಲ್ಲಿ ಒಂದು ಮೂರ್ನಾಲ್ಕು ಅಂಗಡಿಗಳನ್ನು ನೋಡ್ತಾರೆ. ಅದರಲ್ಲಿ ಒಂದು ಅಂಗಡಿಯ ಲಾಕ್ ಸ್ವಲ್ಪ ವೀಕ್ ಆಗಿರುತ್ತೆ. ಅವರಿಗೆ ಸುಲಭವಾಗಿ ಅದನ್ನು ತುಂಡರಿಸಲಿಕ್ಕೆ ಅಥವಾ ಭೇದಿಸಲಿಕ್ಕೆ ಈಸಿ ಆಗಿರುತ್ತೆ. ಅದರಿಂದ ಆ BH traders ಎನ್ನುವಂಥ ಒಂದು ದೊಡ್ಡ ದಿನಸಿ ಅಂಗಡಿಯ ಒಳಗೆ ನುಗ್ಗಿ ಅಲ್ಲಿದ್ದಂತಹ ಸುಮಾರು 10 ಲಕ್ಷಕ್ಕಿಂತಲೂ ಹೆಚ್ಚು ಹಣ ತಕೊಂಡು ಅಲ್ಲಿಂದ ಹೊರಗೆ ಬರ್ತಾರೆ. ಹೊರಗೆ ಬಂದು ಅಲ್ಲಿಂದ ಸುಲಭವಾಗಿ ಎಸ್ಕೇಪ್ ಆಗ್ತಾರೆ. ಆದರೆ ವಿಚಾರ ಇರುವುದಷ್ಟೇ, ಮರುದಿನ ಪೊಲೀಸರಿಗೆ ಬೆಳಿಗ್ಗೆ ಸುದ್ದಿ ಗೊತ್ತಾಗತ್ತೆ. ತಕ್ಷಣ ಅವರು ಅಲ್ಲಿಗೆ ಬಂದು ಆಸುಪಾಸಿನಲ್ಲಿ ಅವತ್ತು ರಾತ್ರಿ ಯಾರೆಲ್ಲ ಅನುಮಾನಾಸ್ಪದವಾಗಿ ಸುತ್ತಾಡಿದ್ರು ಅಥವಾ ಅಲ್ಲಿಂದ ಯಾವುದಾದ್ರೂ ಆಟೋವನ್ನು ಮಾಡಿಕೊಂಡು ಎಲ್ಲಿಯಾದರೂ ಹೋಗಿದ್ರಾ, ಹೋಟ್ಲಿಗೋ ಅಥವಾ ರೈಲ್ವೆ ಸ್ಟೇಷನ್ಗೋ ಅಂತೇಳಿ ಸ್ಥಳೀಯ ಆಟೋ ಚಾಲಕರನ್ನು ವಿಚಾರಿಸ್ತಾರೆ. ಪೊಲೀಸರು ಅಲ್ಲಿ ಸ್ಥಳೀಯವಾಗಿರುವಂಥ ಕೆಲವು ರಿಕ್ಷಾ ಚಾಲಕರನ್ನು ಕೇಳ್ತಾರೆ, ವಿಚಾರಿಸ್ತಾರೆ, ಯಾರಾದರೂ ರಾತ್ರಿ ಹೊತ್ತು ಅನುಮಾನಾಸ್ಪದವಾಗಿ ನಿಮ್ಮ ರಿಕ್ಷಾದಲ್ಲಿ ಕುಳಿತುಕೊಂಡು ಎಲ್ಲಿಯಾದರೂ ಹೋಟ್ಲಿಗೋ ಅಥವಾ ರೈಲ್ವೆ ಸ್ಟೇಷನ್ಗೋ ಬಿಡಲಿಕ್ಕೆ ಹೇಳಿದ್ರಾ ಅಂತೇಳಿ. ಹಾಗಿರುವಾಗ ಒಂದು ರಿಕ್ಷಾದಲ್ಲಿ ಒಬ್ಬರು, ಹೌದು, ಇಬ್ಬರು ಹಿಂದಿ ಮಾತನಾಡುವಂಥ ಇಬ್ಬರು ರೈಲ್ವೆ ಸ್ಟೇಷನ್ಗೆ ಬಿಡಲಿಕ್ಕೆ ಹೇಳಿದರು, ನಾವು ಬಿಟ್ಟಿದ್ವಿ ಎನ್ನುವಂಥ ಮಾಹಿತಿಯನ್ನು ಕೊಡ್ತಾರೆ. ತಕ್ಷಣ ಪೊಲೀಸರು ಆ ರೈಲ್ವೆ ಸ್ಟೇಷನ್ಗೆ ಬರ್ತಾರೆ. ಅಲ್ಲಿ ಆ ರಾತ್ರಿ ಯಾರಾದರೂ ಅನುಮಾನಾಸ್ಪದವಾಗಿ ಸುತ್ತಾಡ್ತಾ ಇದ್ರಾ ಎನ್ನುವುದು ನೋಡುವಾಗ ಇಬ್ಬರು ಹಾಗೆ ಪೊಲೀಸರ ದೃಷ್ಟಿಗೆ ಬೀಳ್ತಾರೆ CCTVಯಲ್ಲಿ. ನಂತರ ಆ ಇಬ್ಬರು ಯಾರು ಟಿಕೆಟ್ ತೆಗೆದುಕೊಂಡು ಈ ಎರ್ನಾಕುಲಮಿಂದ ಪುಣೆಗೆ ಹೋಗುವಂಥ ರೈಲಲ್ಲಿ ಒಂದು ಬೋಗಿಯನ್ನು ಹತ್ತುತ್ತಿರುವುದು ಕಾಣ್ತದೆ. ಸೊ ಪೊಲೀಸರು ತಕ್ಷಣ ಅಲ್ಲಿನ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು, ರೈಲ್ವೆ ಪೊಲೀಸರ ಬಳಿ ಈ ಬಗ್ಗೆ ಎನ್ಕ್ವೈರಿ ಮಾಡ್ತಾರೆ. ನಂತರ ಆ ರೈಲು ಎಲ್ಲಿ ಇದೆ ಆ ಹೊತ್ತಿನಲ್ಲಿ ಅಂತೇಳಿ ನೋಡುವಾಗ ಸುಮಾರು ಆಗ ರಾತ್ರಿ 8:30 ಆಗಿರುತ್ತೆ. ಅದು ಮಹಾರಾಷ್ಟ್ರದ ಸತಾರ ಎನ್ನುವಂಥ ಒಂದು ಪ್ರದೇಶವನ್ನು ದಾಟಿರುತ್ತೆ. ಸೊ 8:30 ಆದ ನಂತರ ನೆಕ್ಸ್ಟ್ ಸ್ಟಾಪ್ ಯಾವುದು ಅಂತ ನೋಡಿದರೆ ಸುಮಾರು 11:30 ಆಸುಪಾಸಿನಲ್ಲಿ ಪುಣೆಗೆ ಹೋಗಿ ಆ ರೈಲು ನಿಲ್ಲತ್ತೆ ಎನ್ನುವಂಥದ್ದು. ತಕ್ಷಣ ಆ ಪೊಲೀಸರು, ಇಲ್ಲಿನ ಪೊಲೀಸರು ಇಲ್ಲಿನ ರೈಲ್ವೆ ಪೊಲೀಸರ ಸಹಾಯವನ್ನು ಪಡೆದುಕೊಂಡು ಅಲ್ಲಿನ ಪೊಲೀಸ ಅಧಿಕಾರಿಗಳಿಗೆ ಮತ್ತು ರೈಲ್ವೆ ಪೊಲೀಸರಿಗೆ ಈ ಮಾಹಿತಿಯನ್ನು ಕೊಡ್ತಾರೆ. ನಂತರ ತಕ್ಷಣ 11:30, 11:45ರ ಒಳಗೆ ಅಲ್ಲಿನ ಪೊಲೀಸರು ಆ ನಿರ್ದಿಷ್ಟವಾಗಿರುವಂಥ ರೈಲಿನ ಬೋಗಿಯ ಒಳಗಡೆ ಹೋಗಿ ಯಾವ ಸೀಟ್ನಲ್ಲಿ ಇಂಥವರು ಕುಳಿತುಕೊಂಡಿದ್ದಾರೆ ಎನ್ನುವಂಥ ಒಂದು ಮಾಹಿತಿ ಅವರಿಗೆ ಇಲ್ಲಿನ ಮಂಗಳೂರು ಪೊಲೀಸರು ಕೊಟ್ಟಿದ್ರು. ಆ ಸೀಟ್ ಹತ್ರ ಹೋಗಿ ಇಬ್ಬರನ್ನು ಹಿಡಿತಾರೆ ಮತ್ತು ಅವರ ಬಳಿ ಇದ್ದಂಥ ಒಂದು ಬ್ಯಾಗನ್ನು ಕೂಡ ವಶಪಡಿಸಿಕೊಳ್ತಾರೆ. ಸೊ ಅದರಲ್ಲಿ ಕೂಡ ಸುಮಾರು 10 ಲಕ್ಷ ಅಮೌಂಟ್ ಹಾಗೆ ಇತ್ತು ಎನ್ನುವಂಥ ಮಾಹಿತಿ. ಸೊ ಓವರಾಲ್ ಆಗಿ ಇದನ್ನು ನೋಡುವಾಗ ಒಂದಿಷ್ಟು ಸ್ಪಷ್ಟ ಆಗತ್ತೆ ಏನಂತ ಹೇಳಿದ್ರೆ, ಯಾವುದೇ ಒಂದು ಸಂದರ್ಭದಲ್ಲಿ ನಮ್ಮ ಪೊಲೀಸರು ತಕ್ಷಣವಾಗಿ ಕಾರ್ಯ ಪ್ರವೃತ್ತರಾದರೆ ಎಂತಹುದೇ ಒಂದು ಪ್ರಕರಣ ಕೂಡ ಭೇದಿಸ್ಬೋದು ಅಂತೇಳಿ. ಮತ್ತು ಈಗಿರುವಂಥ ಮಂಗಳೂರು ಪೊಲೀಸರ ಒಂದು ಬಹಳ ದಕ್ಷತೆ, ಪ್ರಾಮಾಣಿಕತೆ ಮತ್ತು ಗೋ ಆ್ಯಂಡ್ ಅಟ್ಯಾಕ್ ಎನ್ನುವಂಥ ಒಂದು ಏನು ಜೋಶ್ ಇದೆಯಲ್ಲ, ಅದು ನಿಜಕ್ಕೂ ದೊಡ್ಡ ದೊಡ್ಡ ಪ್ರಕರಣಗಳನ್ನು ಸುಲಭವಾಗಿ ಪತ್ತೆ ಹಚ್ಚಲಿಕ್ಕೆ ಕಾರಣ ಆಗ್ತಾ ಉಂಟು. Again hats off to Mangalore police.